ಪ್ರಪ್ರಥಮ ತುಳು ವಾರ್ತಾವಾಹಿನಿ ನಮ್ಮ ಕುಡ್ಲದ ನೇರ ಪ್ರಸಾರದಲ್ಲಿ ಮಂಗಳೂರು ಗಣೇಶೋತ್ಸವ.
ವೀಕ್ಷಕರೇ, ನೇರ ಪ್ರಸಾರವನ್ನು ಆರಂಭಿಸಿದ್ದು ನಮ್ಮ ಕುಡ್ಲ. ಬಹುಶಃ ಇಪ್ಪತ್ತೈದು ವರ್ಷದ ಸಂಭ್ರಮದಲ್ಲಿ ಅದನ್ನು ಮತ್ತೆ ಮರುಕಳಿಸುವಂತಹ ನೆನಪು ಅಂತ ನಾವು ತಿಳಿಬೇಕು. ಬಹುಶಃ ಆಗ ಈ ವ್ಯವಸ್ಥೆಗಳೆಲ್ಲ ಇರಲಿಲ್ಲ. ಸಿ ಸಿ ಇಂಡಿಯಾದಲ್ಲಿ ನಾವು ಒಬ್ಬರಿಬ್ಬರು ಕೂತ್ಕೊಂಡು ಮಾತಾಡ್ತಿದ್ದದ್ದು ಹೊರತು ನಮ್ಮನ್ನು ಮುಖ ಕಾಣಿಸುವುದು ಭಾಳ ಕಡಿಮೆ. ಅಂಥದ್ರಲ್ಲಿ ಈಗ ಇಷ್ಟೊಂದು ಬೆಳೆದಿದೆ ಅಂತ ಹೇಳಿದರೆ ನಿಮ್ಮ ಪ್ರೋತ್ಸಾಹದಿಂದ. ಮಂಗಳೂರಿನ ಈ ಗಣೇಶೋತ್ಸವ ಹಿಂದೂ ಯುವ ಸೇನೆ ನಡೆಸ್ತಾ ಇರುವಂಥದ್ದು ಮೂವತ್ತನೇ ವರ್ಷಕ್ಕೆ ಪದಾರ್ಪಣೆ ಮಾಡಿದೆ. ಏಳು ದಿವಸ ಪರ್ಯಂತ ಬಹುಶಃ ಇಷ್ಟೊಂದು ಕಾಲ ಮಂಗಳೂರು ನಗರದಲ್ಲಿ ಆಚರಿಸಲ್ಪಡುವಂತಹ ಗಣೇಶ ಉತ್ಸವ ಅಂತ ಹೇಳಿದರೆ ಶಿವಾಜಿ ಮಂಟಪದಲ್ಲಿ ಆಚರಿಸಲ್ಪಡುವಂಥದ್ದು. ಇವತ್ತು ವೈಭವದ ಶೋಭಾಯಾತ್ರೆ ಇದೆ. ಬನ್ನಿ, ಮುಂದಿನ ವಿದ್ಯಮಾನಗಳನ್ನು ನೋಡೋಣ.
ಪುತ್ತೂರಿನಲ್ಲಿ ಕೂಡ ಇವತ್ತೇ ಕಿಲ್ಲೆ ಮೈದಾನದ ಗಣೇಶೋತ್ಸವದ ಶೋಭಾಯಾತ್ರೆ.
ಹಾಂ ಹಾಂ ಹೌದು,
ಏಳು ದಿವಸ ಪರ್ಯಂತ ಪೂಜಿಸಲ್ಪಟ್ಟಂತಹ ಗಣಪತಿ ವಿಗ್ರಹದ ವಿಸರ್ಜನೆಯ ಪೂರ್ವದಲ್ಲಿ ನಡೆಯುವ ಶೋಭಾಯಾತ್ರೆ.
ಮೆರವಣಿಗೆಯ ಒಂದು ದೃಶ್ಯಾವಳಿಗಳನ್ನು ನೀವು ನೋಡಲಿಕ್ಕಿದ್ದೀರಿ. ಆದರೆ ಅದಕ್ಕಿಂತ ಮೊದಲು ಜಾಹೀರಾತನ್ನು ಪ್ರೋತ್ಸಾಹಿಸಿ ಆಮೇಲೆ ಮತ್ತೆ ನಾವು ಬರ್ತೇವೆ.
ಈ ಕಾರ್ಯಕ್ರಮದ ಮುಖ್ಯ
ನೆನಪನ್ನು ದೃಶ್ಯ ರೂಪಕದ ಮೂಲಕ ಆಸಕ್ತರು ನೇರ ಪ್ರಸಾರದ ನಮ್ಮ ಕುಡ್ಲದ ನೇರ ಪ್ರಸಾರಗಳನ್ನು
ಸಣ್ಣ ವಿರಾಮವನ್ನು ತಗೊಳ್ಳೋಣ.